ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಪಹಲ್ಗಾಮ್ ಯುದ್ಧ ಅಥವಾ ಸಂಘರ್ಷ. ಪೆಹಲ್ಗಾಮ್ ಯುದ್ಧ ಅಂತಂದರೆ ಪೆಹಲ್ಗಾಮ್ನಿಂದಾಗಿ ಅಲ್ಲಿ ನಡೆದಂಥ ಅಮಾನವೀಯವಾದ ಹತ್ಯೆ ಆಯ್ತಲ್ಲ, ಅದಕ್ಕಾಗಿ ನಾನು ಪಹಲ್ಗಾಮ್ ಯುದ್ಧ ಅಂತೀನಿ. ಅದರ ಸಲುವಾಗಿ ನಡೆದದ್ದು ಭಾರತ ಮತ್ತು ಪಾಕಿಸ್ತಾನದ ಸಂಘರ್ಷ. ಇದಾದ ಮೇಲೆ ಹಲವು ರೀತಿಯ ಬೆಳವಣಿಗೆಗಳು ಆಗ್ತಾಯಿವೆ. ಕೆಲವು ಬೆಳವಣಿಗೆಗಳು ಮಾಧ್ಯಮದಲ್ಲಿ ಬರ್ತಾ ಇದೆ, ಕೆಲವು ಬೆಳವಣಿಗೆಗಳ ಬಗ್ಗೆ ಮಾಧ್ಯಮದಲ್ಲಿ ವಿವರಗಳು ಸಿಗ್ತಾ ಇಲ್ಲ. ಸೊ ಈಗಿರುವ ಬಹಳ ಮುಖ್ಯವಾದ ಪ್ರಶ್ನೆ ಅಂತ ಅಂದರೆ ಭಾರತ ಮತ್ತು ರಷ್ಯಾದ ನಡುವಿನ ಸಂಬಂಧ. ಟ್ರಂಪ್ಗಾಗಿ, ಅಮೇರಿಕಕ್ಕಾಗಿ ನಾವು ರಷ್ಯಾದ ಸಂಬಂಧವನ್ನು ಕಡೆಗಣಿಸಿದ್ದೀವ, ಅಥವಾ ರಷ್ಯಾ ಓವರಾಲ್ ತನ್ನ ಅಪ್ರೋಚಿನಲ್ಲಿ ಬದಲಾವಣೆ ತೆರೆದುಕೊಂಡಿರೋದಕ್ಕೆ ಹೊರಟಿದೆಯಾ? ಈ ಬಗ್ಗೆ ಎಲ್ಲೂ ಕೂಡ ಚರ್ಚೆ ನಡೀತಾ ಇಲ್ಲ. ಇದನ್ನು ನೋಡುವಾಗ ನಾವು ರಷ್ಯಾ ಇತ್ತೀಚೆಗೆ ನೀಡಿರುವ ಹೇಳಿಕೆಗಳನ್ನು ಗಮನಿಸ್ತಾ ಬರಬೇಕು. ಹಾಗೆಯೇ ಈ ಹಿಂದೆ ಯಾವ ರೀತಿ ಹೇಳಿಕೆಗಳನ್ನ ರಷ್ಯಾ ನೀಡ್ತಾ ಇತ್ತು, ಈಗ ಯಾವ ರೀತಿ ಹೇಳಿಕೆಗಳನ್ನ ನೀಡ್ತಾ ಇದೆ, ಆವಾಗ ನಮಗದರ ವ್ಯತ್ಯಾಸ ಗೊತ್ತಾಗುತ್ತೆ. ಸೊ ಸ್ವಾತಂತ್ರ್ಯ ನಂತರ ಭಾರತದ ಜೊತೆ ಗಟ್ಟಿಯಾಗಿ ನಿಂತದ್ದು ಸೋವಿಯತ್ ಯೂನಿಯನ್. ಅಮೇರಿಕಾದ ಮೋಸ, ಅಮೇರಿಕಾದ ಪಾಕಿಸ್ತಾನ ಪರವಾದ ನಿಲುವೆ ಎಲ್ಲದರ ನಡುವೆ ಭಾರತದ ಪರವಾಗಿ ನಿಂತದ್ದು ರಷ್ಯಾ. ಹಾಗೆಯೇ ಈ ಕಾಶ್ಮೀರ ಕಾನ್ಫ್ಲಿಕ್ಟ್ ಅಂತ ನಾವೇನು ಕರಿತೀವಿ, ಸೊ ಅದು ಯು ಎನ್ ಸೆಕ್ಯೂರಿಟಿ ಕೌನ್ಸಿಲ್ನಲ್ಲಿ ಬಂದಂಥ ಸಂದರ್ಭದಲ್ಲಿ ಇದು ಭಾರತ ಮತ್ತು ಪಾಕಿಸ್ತಾನದ ನಡುವಿನ ದ್ವಿಪಕ್ಷೀಯವಾದ ಸಮಸ್ಯೆ, ಇದಕ್ಕೆ ಇಸಿ ಅಂತಾರಾಷ್ಟ್ರೀಯ ಇನ್ವಾಲ್ವ್ಮೆಂಟ್ ಬೇಕಾಗಿಲ್ಲ, ಈ ವಾದವನ್ನು ಮಂಡಿಸಿ ಭಾರತದ ಪರವಾಗಿ ನಿಂತಿದ್ದು ರಷ್ಯಾ. ವಿಟೋ ಚಾಲಿಸ್ತು. ಸುಮಾರು ಹತ್ತಕ್ಕಿಂತ ಹೆಚ್ಚು ಸಲ ರಷ್ಯಾ ಭಾರತದ ಪರವಾಗಿ ಸೆಕ್ಯೂರಿಟಿ ಕೌನ್ಸಿಲ್ನಲ್ಲಿ ವಿಟೋ ಚಲಾಯಿಸಿತು. ಆ ಮಟ್ಟಿಗೆ ನಮ್ಮ ರಿಲೇಷನ್ ಇತ್ತು. ಸೊ ಇದಾದ ಮೇಲೆ ಬಹುತೇಕ ಭಾರತದ ಶಸ್ತ್ರಾಸ್ತ್ರಗಳು ಏನಿವೆ ಅದೆಲ್ಲ ರಷ್ಯಾ ನಿರ್ಮಿತವಾದದ್ದು, ನಾವು ರಷ್ಯಾದಿಂದ ತಗೋತಿದ್ದೇವೆ. ಇದು ಬದಲಾಗ್ತಾ ಬಂತು.
ಇದು ಬದಲಾಗ್ತಾ ನಾವು ಅಮೇರಿಕಾದ ಜೊತೆ ವ್ಯವಹಾರವನ್ನು ಪ್ರಾರಂಭ ಮಾಡಿದ್ವಿ. ಅಮೇರಿಕಾದಕ್ಕೆ ಹತ್ತಿರ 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 ಹೋಗೋದಕ್ಕೆ ಪ್ರಾರಂಭ ಆಯಿತು. ಸೊ ಅಮೇರಿಕಾ ಕರಿತಾ ಹೋಯಿತು, ಹತ್ತಿರ ಹತ್ತಿರ ಬಾ, ಇನ್ನೂ ಹತ್ತಿರ ಬಾ, ನನ್ನ ಹತ್ತಿರ ಬಾ, ಹತ್ತಿರ ಬಾ ಬಾ ಬಾ. ನಾವು ಅಮೇರಿಕಾದ ಮೋಸವನ್ನು ಮಹತ್ವ ಸಂದರ್ಭದಲ್ಲಿ ಕೈ ಕೊಟ್ಟಿದ್ದನ್ನು ನೆನಪಿನಲ್ಲಿ ಇಟ್ಕೋಬೇಕಾಗ್ತದೆ, ಅದನ್ನ ಇಟ್ಕೊಂಡೇ ಇರಲಿಲ್ಲ. ಸೊ ಇದರಿಂದಾಗಿ ಆತಂಕ ಶುರುವಾದ್ದು ರಷ್ಯಾಕ್ಕೆ. ಇದೇ ಸಂದರ್ಭದಲ್ಲಿ ರಷ್ಯಾ ಮತ್ತು ಚೀನಾ ಹತ್ತಿರ ಹತ್ತಿರ ಬರ್ತಾ ಇದೆ. ಈಗ ಇದನ್ನು ನಿರ್ವಹಿಸಬೇಕಾದ ರೀತಿ ಹೇಗಿತ್ತು, ನಾವು ಅದನ್ನು ನಿರ್ವಹಣೆ ಮಾಡಿದ್ವ. ಈಗ ನಾನು ಹೇಳಿಕೆಗಳು ಬರ್ತೀನಿ. ರಷ್ಯಾ ವಿದೇಶಾಂಗ ಸಚಿವರ ಹೇಳಿಕೆ, ಹಾಗೆಯೇ ರಷ್ಯಾದ ಅಫಿಷಿಯಲ್ ಸ್ಟ್ಯಾಂಡ್ ಏನಿದೆ. ಅದಕ್ಕೂ ಮೊದಲು ಇನ್ನೊಂದು ಹೇಳಿಬಿಡ್ಬೇಕು. ಭಾರತ ಪಾಕಿಸ್ತಾನದ ನಡುವೆ ಯುದ್ಧ ನಡೆದಾಗ ಮಧ್ಯಸ್ಥಿಕೆ ವಹಿಸಿದ್ದು ರಷ್ಯಾ. ತಾಷ್ಕೆಂಟ್ನಲ್ಲಿ ಒಪ್ಪಂದ ಆಯಿತು. ಆ ತಾಷ್ಕೆಂಟ್ ಒಪ್ಪಂದ ಏನಿದೆ ಅದು ಭಾರತದ ಪರವಾಗಿತ್ತೋ ಇಲ್ವೋ ಅನ್ನೋದು ಬೇರೆ. ಪಾಕಿಸ್ತಾನ ಸೋತು ಸುಣ್ಣ ಆಗಿತ್ತು. ಆದರೆ ಎಸ್ ವಿಶ್ವ ಸಮುದಾಯದ ಒತ್ತಡದ ಮೂಲಕ ಸಿ ನಮ್ಮ ಅಂದಿನ ಪ್ರಧಾನಿ ಅವರು ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತಾರೆ ನೋಡಿ, ಆ ರೀತಿ ಇದ್ದವರು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ಅವರು ಅಲ್ಲೇ ತಾಷ್ಕೆಂಟ್ನಲ್ಲೇ ತೀರ್ಕೊಂಡ್ರು, ಗೊತ್ತಿದೆ ನಮಗೆ. ಅವರಿಗೆ ಆಘಾತ ತಡೆಯೋಕ್ಕೂ ಆಗಿಲ್ಲ ಅಂತ ಅನಿಸುತ್ತೆ ನನಗೆ. ಸೊ ಆಗ ಮಧ್ಯಸ್ಥಿಕೆ ವಹಿಸಿದಂಥ ರಷ್ಯಾ ಈಗ ಪೆಹಲ್ಗಾಮ್ ಈ ಒಂದು ದುರಂತ ನಡೆದ ಮೇಲೆ ಅದು ನೀಡಿದ ಪ್ರತಿಕ್ರಿಯೆ ನಾನು ಹೇಳಿದೆ, ಅದು ಅಫಿಷಿಯಲ್ ಸ್ಟ್ಯಾಂಡ್ ಅಂತ. ಇದುವರೆಗೆ ಗೋಡೆಯಂತೆ ಭಾರತದ ಜೊತೆ ನಿಂತಿದ್ದಂತಹ ರಷ್ಯಾ ಈಗ ತನ್ನ ನಿಲುಮೆಯಲ್ಲಿ ಸಣ್ಣ ಪುಟ್ಟ ಬದಲಾವಣೆ ಮಾಡ್ಕೊಂಡಿದೆ. ಅದೇನದು? ಭಾರತ ಮತ್ತು ಪಾಕಿಸ್ತಾನ ಮಾತುಕತೆಯ ಮೂಲಕ ಈ ಸಮಸ್ಯೆಯನ್ನು ಬಗೆಹರಿಸ್ಕೋಬೇಕು. ಅದರ ಅರ್ಥ ಭಾರತದ ಪರವಾಗಿ ಇದ್ದಂಥ ಒಂದು ರಾಷ್ಟ್ರ ಈಗ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಮಾತುಕತೆಯ ಮೂಲಕ ಸಮಸ್ಯೆ ಬಗೆಹರಿಸ್ಕೋಬೇಕು ಅನ್ನುತ್ತೆ. ಈ ಮಾತುಕತೆಯ ಮೂಲಕ ಸಮಸ್ಯೆ ಬಗೆಹರಿಸಿ ಅಂತ ಯಾವ ರಾಷ್ಟ್ರ ಹೇಳುತ್ತೆ, ಅದರ ಅರ್ಥ ಏನು ಅಂದರೆ ನನಗೆ ಎರಡೂ ರಾಷ್ಟ್ರಗಳು ಸಮಾನವಾದದ್ದು, ನಾನು ಬೇರೆ ಯಾವ ರಾಷ್ಟ್ರಗಳ ಪರವಾಗಿ, ನಾನು ಇಬ್ಬರು ಸಮಾನ ನನಗೆ. ಈಗ ರಷ್ಯಾ ಭಾರತ ಮತ್ತು ಪಾಕಿಸ್ತಾನಕ್ಕೆ ಸಮಾನ ಅನ್ನುವ ಸ್ಥಿತಿಗೆ ಬಂದಿದೆ. ಈ ನಡುವೆ ಬೇರೆ ಡೆವಲಪ್ಮೆಂಟ್ ಆಗಿದೆ. ಶಸ್ತ್ರಾಸ್ತ್ರಗಳಿಗೆ ಸಂಬಂಧಪಟ್ಟಂತೆ ಎಸ್ ಫೋರ್ ಹಂಡ್ರೆಡ್ ಏನಿದೆ ತರಿಸ್ಕೊಳ್ಳೋಕೆ ಮತ್ತು ಎಸ್ ಫೈವ್ ಹಂಡ್ರೆಡ್ ಬರುತ್ತೆ, ಇದೆಲ್ಲ ನಡೀತಾ ಇದೆ. ಆದರೆ ರಷ್ಯಾ ಸ್ಲೋಲಿ ಭಾರತದಿಂದ ದೂರ ಆಗ್ತಿದೆ.
ಅನು ಇದರಲ್ಲಿ ಯಾವುದೇ ಅನುಮಾನ ಇಲ್ಲ. ಯಾಕೆಂದರೆ ಭಾರತ ಹತ್ತಿರ ಹೋದಾಗೆ ಭಾರತ ಮತ್ತು you see that America ನಾವು ಹತ್ತಿರ ಹತ್ತಿರ ಅಂತ ಹೇಳಿ ಹೇಳಿದೆ. ಅದ ನಂತರ ಟ್ರಂಪು ಮತ್ತು ಸನ್ಮಾನ್ಯ ಮೋದಿಯವರು ಮಿತ್ರರು, ಗೆಳೆಯರು ಅಂತೆಲ್ಲ ಪ್ರೊಟೆಕ್ಟ್ ಮಾಡ್ತಾ ಇದ್ದಾಗಪ್ಪ ರಷ್ಯಾದ ಒಳಗಡೆ ಇರಿಟೇಷನ್ ಶುರುವಾಗಿದೆ. ಯಾವ ಸಂದರ್ಭದಲ್ಲೂ ಕೂಡ ಮೋದಿಯವರು ಪುಟಿನ್ ಅವರಿಗೆ ನಾ ಗೆಳೆಯ ಮಿತ್ರ ಅಂತ ಹೇಳೇ ಇಲ್ಲ. ಕಷ್ಟ ಕಾಲದಲ್ಲಿ ನಿಂತವರು, ಕಷ್ಟ ಕಾಲದಲ್ಲಿ ಸಹಾಯ ಮಾಡಿದವರು, ಅವರು ಗೆಳೆಯರಾಗಲೇ ಇಲ್ಲ. ಆದರೆ ಟ್ರಂಪು ಗೆಳೆಯರಾದರು. ಅದರ ಜೊತೆಗೆ ಈ ಒಂದು ಪೆಹಲ್ಗಾಮ್ ದಾಳಿಯ ನಂತರದ ಸ್ಥಿತಿಯನ್ನು ನೋಡಿ, ಒಂದು ಈ ಸ್ಥಿತಿ ಬರಬೇಕಾದ್ರೆ ಇದಕ್ಕೂ ಕೆಲವು ರಷ್ಯಾದ ಕಾರಣಗಳಿವೆ. ಬಹುತೇಕ ರಾಜಕೀಯ ಪಂಡಿತರು, ವಿಶ್ಲೇಷಕರು ಹೇಳುವ ಪ್ರಕಾರ ರಷ್ಯಾ ಮತ್ತು ಯುಕ್ರೇನ್ ನಡುವೆ ಏನು ಯುದ್ಧ ಆಯ್ತಲ್ಲ, ಆಗ ಯಾವ ರೀತಿ ಭಾರತದ ಬೆಂಬಲವನ್ನು ರಷ್ಯಾ ಎಕ್ಸ್ಪೆಕ್ಟ್ ಮಾಡಿತ್ತೋ, ನಿರೀಕ್ಷೆ ಮಾಡಿತ್ತೋ ಆ ರೀತಿ ಬೆಂಬಲ ದೊರಕಿಲ್ಲ. ಇದನ್ನು ರಾಜಕೀಯ ಪಂಡಿತರು ಹೇಳೋದು. ಅದರ ಜೊತೆಗೆ ರಷ್ಯಾಕ್ಕೆ ಹೋಗಿ ಬಂದಂಥ ಪ್ರಧಾನಿ ಅಮೇರಿಕಾದ ಒತ್ತಡಕ್ಕೆ ಮಣಿದು ಯುಕ್ರೇನಿಗೂ ಹೋದರು. ಅದು ಹೋದ ಮೇಲೆ ಯುದ್ಧದ ಬಗ್ಗೆ ಮಾತನಾಡೋಕ್ಕೆ ಶುರು ಮಾಡಿದ್ರು. ಎಲ್ಲದಕ್ಕೂ ಯುದ್ಧ ಸಿ ಪರಿಹಾರ ಅಲ್ಲ ಅನ್ನುವ ಮಾತನ್ನು ಹೇಳಿದರು. ಈಗ ಯುದ್ಧ ಪರಿಹಾರ ಅಂತ ಹೇಳ್ತಾ ಇದ್ರು, ಅದು ಬೇರೆ. ಸೊ ಇದು ರಷ್ಯಾಕ್ಕೆ ಇರಿಟೇಟ್ ಮಾಡಿತು ಅಂತ. ಈ ಇರಿಟೇಷನ್ ಜೊತೆಗೆ ಸಿ ಒಂದು ಅಮೇರಿಕಾದ ವಿರುದ್ಧ ಸಿ ಒಂದು ಗುಂಪು ಏನಿದೆ, ಪವರ್ಫುಲ್ ಆದ ಗುಂಪು ಸಿ ರೆಡಿ ಆಗ್ತಾ ಇತ್ತು. ಅದರಲ್ಲಿ ಚೀನಾ, ಸಿ ಉತ್ತರ ಕೊರಿಯಾ, ರಷ್ಯಾ, ಅದ್ರ ಜೊತೆಗಿದ್ದಂಥ ಪಾಕಿಸ್ತಾನ, ಹೊಸ ನ್ಯೂ ವರ್ಲ್ಡ್ ಆರ್ಡರ್ ಅನ್ನಿ ಇದು ಪ್ರಾರಂಭ ಆಗಿದೆ. ಇದು ಪ್ರಾರಂಭ ಆದಮೇಲೆ ರಷ್ಯಾಕ್ಕೆ ಇನ್ನೊಂದು ಬಹಳ ಮುಖ್ಯವಾದ್ದು ಅಂತಂದರೆ ಅವರಿಗೆ ಅಫ್ಘಾನಿಸ್ತಾನ ಬಹಳ ಮುಖ್ಯವಾದ್ದು. ಆದ್ದರಿಂದ ಅಫ್ಘಾನಿಸ್ತಾನದಲ್ಲಿ ಸಿ ವಹಿವಾಟು ಮಾಡೋದಕ್ಕೆ, ಇನ್ವೆಸ್ಟ್ ಮಾಡೋದಕ್ಕೆ, ಇನ್ನೊಂದು ಮಾಡೋದಕ್ಕೆ, ಸೊ ಆ ಹಂತದಲ್ಲೂ ಕೂಡ ಪಾಕಿಸ್ತಾನದ ಬೆಂಬಲ ಬೇಕು ಅಂತ ರಷ್ಯಾ ಅಂದ್ಕೊಂಡಿದ್ದು. ಆದ್ದರಿಂದ ಸ್ಲೋಲಿ ಈ ಗ್ರೂಪು ಏನಿದೆ, ಈ ಅಮೇರಿಕಾದ ವಿರೋಧಿ ಈ ಗ್ರೂಪ್ ಏನಿದೆ ಅದು ಬ್ರಿಕ್ಸ್ನಲ್ಲೂ ಇದೆ. ಭಾರತ ಸಂಪೂರ್ಣವಾಗಿ ಈ ಗ್ರೂಪಿನ ಜೊತೆಗಿಲ್ಲ ಅಂತ. ಅದ್ರ ಜೊತೆಗೆ ಕೆಲವು ಸಿ ತಪ್ಪು ಹೆಜ್ಜೆಗಳು ಹೇಗೆ ಅಂತ ಅಂದರೆ, ರಷ್ಯಾದ ಕ್ರಾಂತಿ ಆಯಿತು, ಅದು ನೆನಪಿಗಾಗಿ ಮಾಡಿದ್ರಲ್ಲ ಆ ಪ್ರೋಗ್ರಾಮ್ಗೆ ಪ್ರಧಾನಿ ಹೋಗಲಿಲ್ಲ, ಯಾಕಂದರೆ ಪಹಲ್ಗಾಮ್ ಇದಿತ್ತು ಅಂತ. ಅದರಂತೆ ವಿದೇಶಾಂಗ ಸಚಿವರು ಹೋಗಿರಲಿಲ್ಲ. ಇಬ್ಬರಲ್ಲಿ ಒಬ್ಬರು ಹೋಗಬೇಕಾಗಿತ್ತು ಅಂತ ನಮ್ಮದವರು. ನಿಮ್ಮ ಗೆಳೆಯ, ನಿಜವಾದ ಭಾರತ ಗೆಳೆಯಾದ ರಷ್ಯಾ, ಇವ್ರು ಹೋಗಿಲ್ಲ. ಅದು ಒಂದು ಯು ಸಿ ಇರಿಟೇಷನ್. ಅದ್ರ ಜೊತೆ ಕಳೆದ ಬ್ರಿಕ್ಸ್ ಇದು ನಡೀತು, ಅದಕ್ಕೂ ಭಾರತ ಹೋಗಿಲ್ಲ. ಸೊ ಸ್ಲೋಲಿ ಭಾರತ ಅಮೇರಿಕಾದ ಮಡಿಲಿಗೆ ಹೋಗ್ತಾ ಇದೆ. ಬಟ್ ಭಾರತ್ ಅಮೇರಿಕ ಭಾರತಕ್ಕೆ ಎಂದೂ ಸಹಾಯ ಮಾಡಲ್ಲ. ರಷ್ಯಾ ಚೀನಾವನ್ನು ಬೆದರಿಕೆ ಇಟ್ಬಿಟ್ಟು, ಇದು ನೋಡಿ ಚೀನಾ ಏನೋ ಮಾಡಿಬಿಡುತ್ತೆ, ನಾನು ನಿಮ್ಗೆ ಸಪೋರ್ಟ್ ಮಾಡ್ತೀನಿ ಅಂತ ಚೀನಾವನ್ನು ಕರ್ಬ್ ಮಾಡೋದಕ್ಕೆ, ನಿಯಂತ್ರಿಸುವುದಕ್ಕೆ ಭಾರತವನ್ನು ಬಳಸಿಕೊಳ್ಳುತ್ತೆ America. That is America politics. ಅದು ನಮ್ಗೆ ಅರ್ಥ ಆಗಬೇಕಾಗಿತ್ತು ಅಂತ ನಮ್ಗೆ ಅರ್ಥ ಆಗಲೇ ಇಲ್ಲ. ನಾವು ಸ್ಲೋಲಿ ರಷ್ಯಾವನ್ನು ದೂರ ಮಾಡ್ತಾ ದೂರ ಮಾಡ್ತಾ ಹೋದ್ವಿ. ಶಸ್ತ್ರಾಸ್ತ್ರಗಳ ಖರೀದಿ ಕೂಡ ಅಮೇರಿಕಾಗೆ ಶಿಫ್ಟ್ ಆಗತೊಡಗಿತ್ತು. ಇದರಿಂದ ರಷ್ಯಾ ಭಾರತ ಮತ್ತು ರಷ್ಯಾದ ಸಂಬಂಧವನ್ನು ಪುನರ್ವಿಮರ್ಶಿಸುವಂಥ ಸ್ಥಿತಿಗೆ ಬಂತು. ಈಗ ಅದು ಪುನರ್ವಿಮರ್ಶಿಸ್ತಾ ಇದೆ. ಸೊ ವರ್ಲ್ಡ್ ಆರ್ಡರ್ ಬಹಳ ಕ್ಲಿಯರಾಗಿ ಈಗ ಏನಾಗ್ತಾ ಇದೆ ಅಂದರೆ, ಅಮೇರಿಕಾ ವರ್ಸಸ್ ಚೀನಾ, ನೀವು ಎರಡು ಗುಂಪಿನಲ್ಲಿ ಎಲ್ಲಿ ಗುರುತಿಸ್ಕೋತೀರಿ ಅಂತ. ಅದರ ಜೊತೆಗೆ ಚೀನಾ ಮತ್ತು ರಷ್ಯಾ ಸಂಬಂಧಗಳು ದಿನದಿಂದ ದಿನಕ್ಕೆ ವೃದ್ಧಿಸ್ತಾ ಇವೆ. ನೀವು ಬ್ಯಾಲೆನ್ಸಿಂಗ್ ಆ್ಯಕ್ಟ್ ಅಂದರೆ ನೀವು ಬ್ಯಾಲೆನ್ಸಿಂಗ್ ಆ್ಯಕ್ಟು ಸರಿ ಮಾಡ್ತಾ ಇಲ್ಲ. ಅಲಿಪ್ತ ನೀತಿ ಇದ್ದಂಥ ಸಂದರ್ಭದಲ್ಲಿ ನೆಹರು ಗೊತ್ತಿತ್ತು, ನೆಹರು ಅಕ್ಷರಸ್ಥರಾಗಿದ್ದರು, ನೆಹರು ಓದ್ತಿದ್ದರು. ಯು ಸಿ, ನೆಹರು ಓದಿತ್ತು, ವಿಶ್ವವನ್ನು ತಿಳಿದುಕೊಳ್ಳುವುದಿತ್ತು. ಯಾರು ಓದಲ್ಲ, ಕೇವಲ ದೇವಸ್ಥಾನದ ದೇವರ ತಲೆ ಮೇಲೆ ನೀರು ಹಾಕ್ತಾರೆ, ಹಣೆ ಮೇಲೆ ನಾಮನೋ ಇದನ್ನೋ ಹಾಕ್ಕೊಂಡು ಓಡಾಡ್ತಾರೆ, ಬಟ್ಟೆ ಚೇಂಜ್ ಮಾಡ್ತಾರೆ. ಅವ್ರಿಗೆ ವಿಶ್ವದ ಅರ್ಥ ಆಗಲ್ಲ. ಅವರಿಗೆ ವಿಶ್ವ ಅರ್ಥ ಆಗಬೇಕು ಅಂದರೆ ನೆಹರುನೋ ಇಂದಿರಾ ಗಾಂಧಿ ಅಂತವ್ರು ಇರಬೇಕು. ಅವ್ರಿಗೆ ಈ ಕೆಲಸಗಳಿರಲಿಲ್ಲ. ಅವರು ಜನರಲ್ಲಿ ವೈಜ್ಞಾನಿಕ ಮನೋಸ್ಥಿತಿ ಮನಸ್ಥಿತಿಯನ್ನು ರೂಪಿಸುವುದಕ್ಕೆ ಕೆಲಸ ಮಾಡ್ತಾಯಿದ್ರು. ಅವರು ದೇವಸ್ಥಾನವನ್ನು ಕಟ್ಟಲಿಲ್ಲ, ಶಿಕ್ಷಣ ಸಂಸ್ಥೆಗಳನ್ನೇ ದೇವಸ್ಥಾನಗಳಾಗಿ ಆ ಪಾವಿತ್ರ್ಯ ಬರುವಂತೆ ಮಾಡಿದರು. ಕೃಷಿ ಸಂಬಂಧಪಟ್ಟ ಹಾಗೆ ಕೃಷಿ ಕ್ರಾಂತಿ ಆಯಿತು, ಹೈನುಗಾರಿಕೆ ಕ್ರಾಂತಿ ಆಯಿತು, ಇಂಡಸ್ಟ್ರಿಯಲ್ ಇಂಡಸ್ಟ್ರಿಯಲೈಸ್ ಆರ್ ಪೆರಿಶ್ ಅನ್ನುವ ಹೇಳಿಕೆ ಬಂತು, ಇಂಡಸ್ಟ್ರಿಯಲೈಸೇಷನ್ ಆಯಿತು. ಹೀಗೆ ಅವರು ಬೇರೆ ಕಡೆ ಲಕ್ಷ್ಯ ಕೊಟ್ಟಿದ್ದರು. ಅವರು ದೇವಸ್ಥಾನ ಎಲ್ಲಿದೆ, ಮಸೀದಿ ಕೆಳಗಡೆ ಶಿವಲಿಂಗವನ್ನು ಹುಡುಕುವ ಕೆಲಸವನ್ನು ಮಾಡಲೇ ಇಲ್ಲ ಅವರು. ಈಗ ದೇವಸ್ ಯಾವ ಯಾವ ಮಸೀದಿಗಳ ಕೆಳಗಡೆ ಶಿವಲಿಂಗಗಳಿವೆ ಅನ್ನೋ ಹುಡುಕೋದ್ರಲ್ಲೇ ನಮ್ಮ ಪ್ರಭುತ್ವ ಸಮಯ ಕಳೀತಾ ಇದೆ. ಪ್ರಭುತ್ವದ ಜೊತೆ ಇರೋರು ಅವರೆಲ್ಲ ಕಡೆ ಮಸೀದಿ ಅಗಿಬೇಕು, ಲಿಂಗ ಸಿಗುತ್ತೆ ನೋಡಿ, ಇನ್ನೇನು ಸಿಗುತ್ತೆ ನೋಡಿ, ಆಯಿತಾ. ಆಯಾ ಇದಕ್ಕೆ ಸಂಬಂಧಪಟ್ಟ ಹಾಗೆ ಪಾತ್ರಗಳನ್ನು ಮಾಡೋದು. ನಾಟಕದಲ್ಲಿ ಸಿ ಹೀರೋ ಪಾತ್ರ ಅಂದರೆ ಹೀರೋ, ವಿಲನ್ ಆದರೆ ವಿಲನ್ನು, ಸೈಡ್ ಆ್ಯಕ್ಟರ್ ಆದರೆ ಸೈಡ್ ಆ್ಯಕ್ಟರ್, ಆ ಪಾತ್ರಕ್ಕೆ ತಕ್ಕಂತೆ ವೇಷಭೂಷಣಗಳು ಅಲ್ವಾ. ಸೊ ಇಂತಹ ಒಂದು ಬೆಳವಣಿಗೆ ಸೊ ಇವತ್ತಿನ ದಿನ ನಡೆಯುತ್ತಿರೋದ್ರಿಂದ ಅನಕ್ಷರಸ್ಥರು ಕೇವಲ ಜನ ಬೆಂಬಲ ಇದೆಯೋ ಇನ್ನೊಂದಿದೆಯೋ ಅನ್ನುವ ಕಾರಣಕ್ಕಾಗಿ ಅವರು ಈ ಒಂದು ಜಿಯೋ ಪಾಲಿಟಿಕ್ಸನ್ನು ಅರ್ಥ ಮಾಡ್ಕೊಳಕ್ಕಾಗಲ್ಲ. ಯಾರಿಗೆ ಜಿಯೋ ಪಾಲಿಟಿಕ್ಸ್ ಅರ್ಥ ಆಗಲ್ವೋ ನೀವು ಅಧಿಕಾರಿಗಳ ಮೇಲೆ ಡಿಪೆಂಡ್ ಆಗಬೇಕಾಗತ್ತೆ. ಇವತ್ತಿನ ಪ್ರಭುತ್ವ ಸಂಪೂರ್ಣವಾಗಿ ಆಯ್ಕೆಯಾದ ಏನು ಬ್ಯೂರೋಕ್ರಸಿ ಇದೆ ಅದರ ಮೇಲೆ ಡಿಪೆಂಡೆನ್ಸ್. ಯಾರು ನಂಬುತ್ತಾರೆ ಅವರು ಆಡಳಿತ ನಡೆಸ್ತಾರೆ. ಅಂದರೆ ಪ್ರಧಾನಿ ಅಮಿತ್ ಶಾ, ರಾಜನಾಥ್ ಸಿಂಗ್ ಅವರ ನಂಬಿಕೆಯ ಬ್ಯೂರೋಕ್ರಾಟ್ಸ್ಗಳು ಇಲ್ಲಿ ಆಡಳಿತ ನಡೆಸೋದು, ಅವರ ಸಲಹೆಯೇ ಅಂತಿಮವಾದ್ದು. ಅದನ್ನು ಮೀರಿ ಆಲೋಚನೆ ಮಾಡುವ ಶಕ್ತಿ ಇವರಿಗೆ ಇದ್ದಂತೆ ಕಾಣ್ತಾ ಇಲ್ಲ. ಇದು ಇವತ್ತಿನ ಸಮಸ್ಯೆ. ಅಂದರೆ ಒಬ್ಬ ರಾಜಕಾರಣಿ ಆದವನಿಗೆ ಅವನಿಗೆ ಸ್ವಯಂ ಆಗಿ ಒಂದು ಪರಿಸ್ಥಿತಿಯನ್ನು ವಿಶ್ಲೇಷಿಸಬೇಕಾದ ಮನಸ್ಥಿತಿ ಇರಬೇಕು ಅಂತ. ಅದಕ್ಕೆ ಬೇರೆಯವ್ರ ಮೇಲೆ ಡಿಪೆಂಡ್ ಆಗ್ಬೋದು. ಅದು ಡಿಪೆಂಡ್ ಆದ ತಕ್ಷಣ ಸಮಸ್ಯೆ ಸ್ಟಾರ್ಟ್ ಆಗುತ್ತೆ. ರಷ್ಯಾ ಭಾರತದ ಸಂಬಂಧವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ನೀವು ಸ್ವಾತಂತ್ರ್ಯ ನಂತರದ ಈ ದೇಶದ ಇತಿಹಾಸವನ್ನು ಓದಬೇಕು. ಕೇವಲ ಸಾವರ್ಕರ್ ಇತಿಹಾಸ ಓದಿದರೆ ಸಾಕಾಗಲ್ಲ, ಅಥವಾ ತಿಳ್ಕೊಂಡಿದ್ರೆ ಸಾಕಾಗಲ್ಲ. ಬೆಳಗ್ಗೆ ಎದ್ಬಿಟ್ಟು ಸದಾ ವತ್ಸಲೆ ಮಾತೃಭೂಮಿ ಅಂತ ಕವಾಯತು ಮಾಡಿಬಿಟ್ರೆ ಅರ್ಥ ಆಗಲ್ಲ. ಹಾಗೆಯೇ ಪ್ರತಿದಿನ ಯಾವ ಮುಸ್ಲಿಮರು ಏನು ಮಾಡಿದ್ರು ಏನಿಲ್ಲ ಅವ್ರ ವಿರುದ್ಧ ಮಾಡಿದಾಗೆ ಅಂದರೆ ಅರ್ಥ ಆಗಲ್ಲ. ಸೊ ರಾಷ್ಟ್ರೋತ್ಥಾನ ಪರಿಷತ್ನಂಥ ಸಂಸ್ಥೆಗಳ ಇತಿಹಾಸವನ್ನೇ ದೊಡ್ಡದು ಅಂತ ಓದಿದರೆ ಅರ್ಥ ಆಗಲ್ಲ. ನೆಹರೂರನ್ನು ಟೀಕಿಸಬೇಕು ಅಂತ ನೆಹರು ವಿರೋಧಿಸುವ ಯಾವುದೋ ಸಂಘದ ಸಾಹಿತ್ಯವನ್ನು ಓದ್ಬಿಟ್ರೆ ನೀವು ಪ್ರಧಾನಿ ಆ ಕೆಲಸ ಮಾಡೋಕ್ಕಾಗಲ್ಲ. ಪ್ರಧಾನಿ ಆ ಕೆಲಸ ಮಾಡಬೇಕಾದ್ರೆ ಇದನ್ನೆಲ್ಲ ಮೀರಿದ ಒಂದು ಸ್ಥಿತಪ್ರಜ್ಞೆ ಇರಬೇಕು ಅಂತ. ನೀವು ನೋಡುವಾಗ ಒಬ್ಬ ಪ್ರಧಾನಿಯ ನೋಟ ಇರುತ್ತಲ್ಲ, ಅವರು ಪ್ರಧಾನಿ ಆದ ಮೇಲೆ ಉಳಿದ ಯಾವುದೇ ಅವರ ಸಿದ್ಧಾಂತಗಳು ಅವ್ರ ಮೇಲೆ ಪರಿಣಾಮ ಬೀರ್ಕೊಡ್ತು. ಆತ ಪ್ರಧಾನಿ ಆದಾಗ ಆತ ಎಡಪಂಥೀಯನೂ ಅಲ್ಲ, ಬಲಪಂಥೀಯನೂ ಅಲ್ಲ, ಮಧ್ಯಪಂಥೀಯನೂ ಅಲ್ಲ, ಆತ ದೇಶದ ಪ್ರಧಾನಿ. ಒಂದು ಕಾಲಘಟ್ಟದ ಒಂದು ಬೆಳವಣಿಗೆಗಳನ್ನು ಇದನ್ನೆಲ್ಲ ಮೀರಿ ನೋಡುವ ಮನಸ್ಥಿತಿ ಆತನಿಗೆ ಇರಬೇಕು. ಆದರೆ ಇವತ್ತು ಅದು ಕಾಣ್ತಾ ಇಲ್ಲ. ಇವತ್ತಿನ ಪ್ರಭುತ್ವಕ್ಕೆ ಅದು ಸಂಪೂರ್ಣವಾಗಿ ಟ್ರಂಪ್ಮಯ ಆಗಿದೆ ಅಂತ, ಟ್ರಂಪ್ಗೆ ಶರಣಾಗಿದೆ, ಟ್ರಂಪ್ ಡಿಕ್ಟೇಷನ್ ಅಂತ ನಡೀತಾ ಇದೆ. ಅದಕ್ಕೇನು ಕಾರಣ ಆಗಿದ್ರೆ ಬಹಳ ಜನ ಹೇಳ್ತಾರೆ ಅದಕ್ಕೆ ಕಾರಣ ಇಬ್ಬರು ಇಂಡಸ್ಟ್ರಿಯಲಿಸ್ಟು ಅಂತ. ಅದು ಯಾರು ಅಂತ ನಾನು ಹೇಳಬೇಕಾಗಿಲ್ಲ, ಇಬ್ಬರು ಅಲ್ವಾ, ಅದಾನಿ ಆ್ಯಂಡ್ ಅಂಬಾನಿ. ಸೊ ಅಂಬಾನಿಯವರು ಟ್ರಂಪ್ ಅವ್ರನ್ನ ಮೊನ್ನೆ ಮೀಟ್ ಮಾಡಿದ ಫೋಟೋಗಳನ್ನು ನೋಡಿದೆ. ಸೊ ಅವರೇ ಅಮೇರಿಕಾದ ಸಂಬಂಧದ ಕೊಂಡಿ. ಯಾಕಂದ್ರೆ ಅವರ ಬಿಸಿನೆಸ್ ಇರುವುದು ಹಾಗೆ, ಅವ್ರಿಗೆ ರಷ್ಯಾದಿಂದ ಏನೂ ಆಗಬೇಕಾಗಿಲ್ಲ. ಆದ್ದರಿಂದ ಅಂಬಾನಿ ಅದಾನಿ ನಿಯಂತ್ರಿಸುವುದು ಹೇಗೆ ಅಂತಂದರೆ ಇವತ್ತಿನ ಪ್ರಭುತ್ವವನ್ನು ಅವರು ಅಮೇರಿಕಾದ ಅಡಿಯಾಳನ್ನಾಗಿ ನಮ್ಮ ಪ್ರಭುತ್ವವನ್ನು, ನಮ್ಮ ದೇಶವನ್ನು ಕೊಂಡೊಯ್ತಾ ಇದ್ದಾರೆ. ಆ ಕಾರಣಕ್ಕೆ ನಾವು ಈ ಒಂದು ಕಾರಣಕ್ಕಾಗಿ ರಷ್ಯಾ ಸಂಬಂಧವನ್ನು ಕಳ್ಕೊತಾ ಇದ್ದೀವಿ, ರಷ್ಯಾದ ಸ್ನೇಹವನ್ನು ಕಳ್ಕೊತಿದ್ದೀವಿ. ನಾವು ಕೃತಜ್ಞರ ಕೃತಜ್ಞರ ಈ ಇದು ವ್ಯತ್ಯಾಸ ನಮಗೆ ಅರ್ಥ ಆಗಬೇಕು. ನಮ್ಮ ಕಷ್ಟ ಕಾಲದಲ್ಲಿ ಹೆಲ್ಪ್ ಮಾಡಿದವರು ಯೂಸ್ವಲಿ ಭಾರತೀಯರು ಮಲ್ಲ ಮರೆಯಲ್ಲ ಕಣ್ರಿ. ನನಗೆ ಯಾರೋ ಕಷ್ಟ ಕಾಲದಲ್ಲಿ ಇದ್ಬಿಡಿ, ಎಸ್, ಅವ್ರ ಸಲುವಾಗಿ ನಾವು ಏನು ಮಾಡೋದಕ್ಕೂ ರೆಡಿ ಇರ್ತೀವಿ. ಆದರೆ ಒಂದು ದೇಶ ಕಷ್ಟ ಕಾಲದಲ್ಲಿ ಬೆಂಬಲಕ್ಕೆ ನಿಂತಂಥ ದೇಶವನ್ನು ಮರೆಯುವುದು ಆ ದೇಶದ ಭವಿಷ್ಯದ ದೃಷ್ಟಿಯಿಂದ ಒಳ್ಳೆಯದಲ್ಲ. ಇವತ್ತು ಆ ಸ್ಥಿತಿ ನಿರ್ಮಾಣ ಆಗಿದೆ. Russia slowly is going away from India. ಇದು ಬಹಳ ಮುಖ್ಯವಾದ್ದು. ಆದ್ದರಿಂದ ಇನ್ನು ನೆಕ್ಸ್ಟು ಯು ಎನ್ ಸೆಕ್ಯೂರಿಟಿ ಕೌನ್ಸಿಲ್ನಲ್ಲಿ ಯಾವುದಾದರೂ ವಿಚಾರಗಳು ಬಂದರೆ ಎಷ್ಟರ ಮಟ್ಟಿಗೆ ರಷ್ಯಾ ಭಾರತವನ್ನು ಸಂಪರ್ಕ ಬೆಂಬಲಿಸುತ್ತೆ ಅಂತ ಈಗಲೇ ನನಗೆ ಹೇಳೋದು ಕಷ್ಟ. ಯಾಕೆಂದರೆ ಉಳಿದ ಯಾವುದೇ ಸೆಕ್ಯೂರಿಟಿ ಕೌನ್ಸಿಲ್ ದೇಶಗಳು ಭಾರತವನ್ನು ಬೆಂಬಲ ಕೊಡ್ತಾ ಇಲ್ಲ, ಸೆಕ್ಯೂರಿಟಿ ಕೌನ್ಸಿಲ್ನಲ್ಲಿ ಎಸ್ಪೆಷಲಿ. That is serious. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ತಾ ಹೋಗಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ.